ಯುವ ಸಾರಥಿಯಾಗಿರ್ತಕ್ಕಂಥ ಸನ್ಮಾನ್ಯ ನಿತಿನ್ ಗುತ್ತೇದಾರ್ ಅವರು ಆಗಮಿಸಿದ್ದಾರೆ ಮತ್ತು ವಿಶ್ವನಾಥ್ ರೇವೂರ್ ಮಾಶಾಳ್ ಅವರು ಕೂಡ ಆಗಮಿಸಿದ್ದಾರೆ. ಈ ಹೋರಾಟದ ಎಲ್ಲ ನೇತೃತ್ವ ವಹಿಸಿಕೊಂಡಿರ್ತಕ್ಕಂಥ ಎಲ್ಲ ಮುಖಂಡರು ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ರೈತ ಬಾಂಧವರು, ಇವತ್ತು ವಿಶೇಷವಾಗಿ ಈ ಹೋರಾಟದ ನೇತೃತ್ವವನ್ನು ತೆಗೆದುಕೊಂಡಿರ್ತಕ್ಕಂಥ ಎಲ್ಲ ಬಂಧುಗಳಿಗೆ ನನ್ನೊಂದು ವಿನಂತಿ ಏನದಪ್ಪ ಅಂತಂದ್ರೆ, ಈ ಸರ್ಕಾರಕ್ಕೆ ಕಿವಿ ಹಿಂಡಬೇಕು, ಸರ್ಕಾರ ಏನ್ ಮನ್ಕೊಂಡಿದೆ ಅದಕ್ಕೆ ಎಚ್ಚರಿಸಿಗೊಳಿಸಬೇಕು ಅಂತಕ್ಕಂಥದ್ದು. ಇವತ್ತು ಬೆಳಗಾವಿಯಿಂದ ಏನು ಬೀದರ್ವರೆಗೆ ಏನು ಹೋರಾಟ ನಡೀತಾ ಇದೆ, ಆ ಹೋರಾಟದಿಂದ ಇವತ್ತು ಸರ್ಕಾರಕ್ಕೆ ಒಂದು ನೀರು ಬಿಡ್ತಕ್ಕಂಥ, ಬಿಸಿ ನೀರು ಬಿಡಿಸ್ತಕ್ಕಂಥ ಏನು ವ್ಯವಸ್ಥೆ ರೈತ ಬಾಂಧವರು ಮಾಡ್ತಾ ಇದ್ರಲ್ಲ, ನಿಜಕ್ಕೂ ಇದಕ್ಕೂ ನಾವೆಲ್ಲರೂ ಕೂಡ ಬೆಂಬಲವನ್ನು ಕೊಡಬೇಕಾಗ್ತದೆ. ನಾವೇನ್ ಬಹಳ ದುಡ್ಡು ಕೇಳ್ತಾ ಇಲ್ಲ, ಬರೀ 3500 ರೂಪಾಯಿ ಕೇಳ್ತಾ ಇದ್ದೇವೆ. ಅದು ವಿಶೇಷವಾಗಿ ಎಲ್ಲ ಕಡೆ ಏನಪ್ಪಾ ಅಂದ್ರೆ ಬಹುದೊಡ್ಡ ಹೋರಾಟ ನಡೆದಿರ್ತಕ್ಕಂಥದ್ದು. ಅದಕ್ಕೆ ನಂದೇನು ವೈಯಕ್ತಿಕವಾಗಿರ್ತಕ್ಕಂಥ ನಿಮ್ಗೆ ವಿನಂತಿ ಏನಪ್ಪ ಅಂತಂದ್ರೆ, ಅಲ್ಲಿ ಕೂಡ ಬಸವೇಶ್ವರ ಸರ್ಕಲ್ ಅಲ್ಲಿ ಹೋರಾಟ ನಡೀತಾ ಇದೆ, ಅಫ್ಜಲ್ಪುರ್ ಬಂದ್ ಕರೆ ಕೊಟ್ಟಿದ್ದಾರೆ. ತಾವು ಕೂಡ ಇಲ್ಲಿ ಏನ್ ಧರಣಿ, ಅನಗತ್ಯ ಸತ್ಯಾಗ್ರಹ, ಏನ್ ಧರಣಿ ಸತ್ಯಾಗ್ರಹ ಕೊಟ್ಟಿದ್ರೆ ಇದರ ಉದ್ದೇಶನೂ ಕೂಡ ಅದೇ ಆಗಿದೆ, ಅದರ ಉದ್ದೇಶನೂ ಕೂಡ ಅದೇ ಆಗಿದೆ. ರೈತ ಇಲ್ಲೇ ಎರಡು ಭಾಗ ಆಗಿದ್ರೆ ನಮ್ಗೆ ಕೇಳ್ತಕ್ಕಂತ, ನಮ್ಗೆ ತುಳಿತಕ್ಕಂತ, ನಮ್ಗೆ ಸರಿಯಾದ ಬೆಂಬಲ ಬೆಲೆಯನ್ನು ಕೊಡಲಾರ್ದಂತ ಸರ್ಕಾರ ಮತ್ತು ಅಧಿಕಾರಿಗಳು ಯಾವ ರೀತಿಯಾಗಿ ಈ ಕಡೆ ಗಮನ ಹರಿಸ್ತಾರೆ ಅಂತಕ್ಕಂಥದ್ದು ಸ್ವಲ್ಪ ಆಲೋಚನೆ ಮಾಡಬೇಕಾಗಿದೆ. ದಯವಿಟ್ಟು ತಾವು ಗಂಭೀರವಾಗಿ ಚರ್ಚೆ ಮಾಡೋದ್ರ ಮುಖಾಂತರ ಎರಡೂ ಹೋರಾಟದ ಉದ್ದೇಶ ಒಂದೇ ಆಗಿದೆ. ಇಲ್ಲೇನು ಚುನಾವಣೆ ನಡೀತಾ ಇಲ್ಲ, ಇಲ್ಲೇನು ಕಾಂಗ್ರೆಸ್ ಇಲ್ಲ, ಬಿಜೆಪಿ ಇಲ್ಲ, ಜನತಾದಳ ಇಲ್ಲ, ಯಾವುದೇ ರೀತಿ ಚುನಾವಣೆ ಇಲ್ಲ. ಇಲ್ಲಿರ್ತಕ್ಕಂಥದ್ದು ಏನು ಅನ್ಯಾಯಕ್ಕೆ ಒಳಗಾಗಿದ್ದಾನೆ ರೈತ, ರಾತ್ರಿ ಹಗಲು ಇವತ್ತು ಹುಳ ಹಾವು ತೇಳ ಅಂದ್ರೆ ಏನಪ್ಪಾ ಅಂತಂದ್ರೆ ರಾತ್ರಿ ಹಗಲು ನೀರನ್ನು ಬಿಟ್ಟು ಏನು ಬೆಳೆ ಬೆಳೀತಾ ಇದ್ದಾನೆ, ಅದಕ್ಕೆ ಸರಿಯಾದಂತ ಬೆಂಬಲ ನೀಡ್ತಾ ಇಲ್ಲ ಸರ್ಕಾರ ಅಂತಕ್ಕಂಥ ರೈತರ, ಎಲ್ಲ ರೈತರ ಉದ್ದೇಶ ಒಂದೇ ಆಗಿದೆ ಅಲ್ಲ. ತಮ್ಮೆಲ್ಲ ರೈತರ ಉದ್ದೇಶ ಒಂದೇ ಆಗಿರೋದ್ರಿಂದ ಇವತ್ತು ಅಲ್ಲಿ ಇರ್ತಕ್ಕಂಥ ಮುಖಂಡರು, ಇಲ್ಲಿ ಮಾಡ್ತಕ್ಕಂಥ ಮುಖಂಡರು ದಯವಿಟ್ಟು ಎಲ್ಲರೂ ಒಂದೇ ಕಡೆ ಸೇರಲ್ಪ ಅಂತಂದ್ರೆ ಒಂದೇ ಹೋರಾಟ ಮಾಡಿದೆ ಆದ್ರೆ ಒಂದು ಬಹಳ ದೊಡ್ಡ ಶಕ್ತಿಯಾಗಿ ಪರಿವರ್ತನೆ ಆಗ್ತದೆ. ಈಗಾಗಲೇ ಸರ್ಕಾರಕ್ಕೆ ಕಣ್ತಿರ್ತಕ್ಕಂಥ ಕೆಲಸ ಏನು ಬೆಳಗಾವಿಯಲ್ಲಿ ಮಾಡಿದ್ದಾರೆ. ಸನ್ಮಾನ್ಯ ನಮ್ಮ ನಿತಿನ್ ಗುತ್ತೇದಾರ್ ಅವರು ಆಗ್ತಾನೆ ಮಾತನಾಡ್ತಕ್ಕ ಸಂದರ್ಭದಲ್ಲಿ ಹೇಳಿದ್ರು, ಅಲ್ಲಿ ಹತ್ತಿರ್ತಕ್ಕಂಥ ಬೆಂಕಿ ಕಡೆ ಇವತ್ತು ಅಫ್ಜಲ್ಪುರದಲ್ಲಿ ಬಂದಿದೆ. ಇವತ್ತು ರಾಜ್ಯ ತುಂಬಾ, ಕಲ್ಯಾಣ ಕರ್ನಾಟಕ ತುಂಬಾ ಏನಪ್ಪಾ ಅಂತಂದ್ರೆ ಈ ಕಬ್ಬಿಗೆ ಒಂದು ಸರಿಯಾದಂತ ಬೆಲೆಯನ್ನು ಕೊಡ್ತಕ್ಕಂಥ ಕೆಲಸ ಆಗ್ಬೇಕು ಅಂತಕ್ಕಂಥ ಸರ್ಕಾರಕ್ಕೆ ನಾವು ಕಣ್ ತೆರೆಸ್ಬೇಕಪ್ಪ ಅಂತಂದ್ರೆ ನಮ್ಮ ನಿಮ್ಮೆಲ್ಲರ ಹೋರಾಟ ಒಗ್ಗಟ್ಟಾಗಿ ಹೋರಾಟ ಮಾಡಿದಾಗ ಮಾತ್ರ ಒಂದು ಅದಕ್ಕೆ ಸರಿಯಾದಂತ ಒಂದು ಫಲಿತಾಂಶವನ್ನು ಸಿಗ್ತದೆ. ಇನ್ನೊಂದು ವಿಶೇಷವಾಗಿರ್ತಕ್ಕಂಥದ್ದು, ನಾವು ಇಲ್ಲಿ ಶಾಂತಿಯುತವಾಗಿ ಧರಣಿ ಸತ್ಯಾಗ್ರಹ ಕೂಡೋದಾಗ್ಲಿ ಅಥವಾ ಅಫ್ಜಲ್ಪುರ್ ಬಂದ್ ಕರೆ ಮಾಡೋದಾಗ್ಲಿ ಇದಕ್ಕೆ ಭವಿಷ್ಯ ಇಲ್ಲ ಅಂತ ನಾನು ಅನ್ಕೊಂಡಿನಿ. ಯಾಕಪ್ಪ ಅಂತಂದ್ರೆ ನಮ್ಮ ಹೋರಾಟ ಹೇಗಿರ್ಬೇಕಪ್ಪ ಅಂತಂದ್ರೆ, ಏನು ನಮ್ಮ ಅಫ್ಜಲ್ಪುರ್ ತಾಲೂಕಿನಲ್ಲಿ ಎರಡು ಫ್ಯಾಕ್ಟರಿಗಳಿವೆ, ಆ ಎರಡು ಫ್ಯಾಕ್ಟರಿಗಳಿಗೆ ಮೊದಲು ಚಾವಿ ಹಾಕಿ ಬಂದ್ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕು.
ಇವತ್ತು ನಾವಿಲ್ಲಿ ಉಪವಾಸ ಕೂತು ಸಾರ್ವಜನಿಕರಿಗೆ, ಅನೇಕ ಸಾರ್ವಜನಿಕರಿಗೆ ತೊಂದರೆ ಆಗ್ತಕ್ಕಂಥ ರೀತಿಯಲ್ಲಿ ನಾವು ಕಾನೂನುಬದ್ಧವಾಗಿ ಹೋರಾಟ ಮಾಡಿದ್ರು ಸಹಿತ ಏನಪ್ಪಾ ಅಂತಂದ್ರೆ, ಹೊರಗಡೆ ಓಡಾಡ್ತಕ್ಕಂಥ ನಮ್ಮ ರೈತರ ಮಕ್ಕಳೇ ಆಗಿರ್ತಕ್ಕಂಥವ್ರು ನಾವುಗಳು, ಯಾವುದೇ ಬೇರೆ ಬೇರೆ ಕೆಲಸದಲ್ಲಿ ತೊಡಗಿರ್ತಕ್ಕಂಥವ್ರು ನಾವುಗಳು ಇವತ್ತು ಬಂದ್ ಕರೆಯಿಂದಾಗ್ಲಿ ಅಥವಾ ಧರಣಿ ಸತ್ಯಾಗ್ರಹದಿಂದಾಗ್ಲಿ ನಮ್ಮನ್ನೇ ನಾವು ತೊಂದರೆ ಪಡ್ಕೊಳ್ತಾ ಇದ್ದೇವೆ. ಆದ್ರೆ ಸುಗಮವಾಗಿ ಇವತ್ತು ಫ್ಯಾಕ್ಟರಿ ಚಾಲು ಆಗಿ ಕಬ್ಬು ಮುರಿತಾ ಇದೆ. ಅಂತ ಕೆಲಸವನ್ನು ಇವತ್ತು ನಾವು ಎಲ್ಲಿ ಮೂಗಿಡಿದ್ರೆ ಬಾಯಿ ತೆರೀತದೆ ಅಂತಕ್ಕಂಥ ನಾವು ಆಲೋಚನೆ ಮಾಡಬೇಕಾಗಿದೆ. ಮೊದಲನೇದಾಗಿ ಫ್ಯಾಕ್ಟರಿ ಬಂದ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಆ ಫ್ಯಾಕ್ಟರಿ ಬಂದ್ ಮಾಡಬೇಕು. ಫ್ಯಾಕ್ಟರಿ ಬಂದ್ ಆದ್ರೂ ಕೂಡ ನಮ್ಗೆ ಏನು ನ್ಯಾಯ ಸಿಗಲಿಲ್ಲಪ್ಪ ಅಂತಂದ್ರೆ, ಇಲ್ಲಿ ಏನು ಸರ್ಕಾರದ ಇಲಾಖೆಗಳಿವೆ, ಎಲ್ಲ ಸರ್ಕಾರದ ಏನು 28 ಇಲಾಖೆಗಳಿವೆ, ಆ ಇಲಾಖೆಗಳಿಗೆ ಚಾವಿ ಹಾಕೋದ್ರ ಮುಖಾಂತರ ನಾವು ಶಾಂತಿಯುತವಾಗಿರ್ತಕ್ಕಂಥ ಹೋರಾಟಗಳನ್ನು ಮಾಡಬೇಕಾಗ್ತದೆ. ಮೊದಲನೇದಾಗಿ ತಹಸೀಲ್ ಆಫೀಸ್ ಆಗಲಿ, PWD ಆಗಲಿ, PRA ಆಗಲಿ, ತಾಲೂಕು ಪಂಚಾಯತಿ ಆಗಲಿ, ಅನೇಕ ಇಲಾಖೆಗಳಿಗೆ ಇವತ್ತ ಬಂದ್ ಮಾಡೋದ್ರ ಮುಖಾಂತರ ಶಾಂತಿಯುತವಾಗಿರ್ತಕ್ಕಂಥ ಹೋರಾಟವನ್ನು ಮಾಡೋದ್ರ ಮುಖಾಂತರ ಕೂಡಲೇ ಸರ್ಕಾರ ಈ ಹೋರಾಟದ ಎಚ್ಚೆತ್ತುಕೊಂಡು ಏನಪ್ಪಾ ಅಂತಂದ್ರೆ 3500 ರೂಪಾಯಿ ಏನು ಬಹಳಲ್ಲ, ಶೀಘ್ರದಲ್ಲಿ ಘೋಷಣೆ ಮಾಡ್ತಕ್ಕಂಥ ಕೆಲಸ ಸರ್ಕಾರ ಮುಂದಾಗಬೇಕು ಅಂತಕ್ಕಂಥ ಮಾತನ್ನು ಮಾತಾಡೋದ್ರ ಮುಖಾಂತರ ವೇದಿಕೆ ಮೇಲೆ ನಮಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಹೋರಾಟಗಾರರಿಗೆ ತುಂಬ ಹೃದಯದ ಅಭಿನಂದನೆ.